ಒಂದು ಬೇಯಿಸಿದ ಆಲೂಗೆಡ್ಡೆ, 1/4 ಕಪ್ಪಷ್ಟು ಕಾರ್ನ್ಫ್ಲೋರಿಂದ ರುಚಿಯಾದ ಪೊಟ್ಯಾಟೊ ಮಶ್ರೂಮ್ನ ಮನೆಯಲ್ಲೇ ಮಾಡಿ. ಒಂದು ಬೇಯಿಸಿದ ಆಲೂಗಡ್ಡೆ ತೊಗೊಂಡಿದ್ದೀನಿ. ಅದರದ್ದು ಸಿಪ್ಪೆ ಎಲ್ಲ ತೆಗೆದು ಸ್ವಲ್ಪನೂ ಸಿಪ್ಪೆ ಇಲ್ದಂಗೆ ಸಿಪ್ಪೆ ತೆಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಕೈಯಲ್ಲಿ ಅಥವಾ ಸ್ಮ್ಯಾಶರಲ್ಲಿ ಚೆನ್ನಾಗಿ ಒಂದೇ ಒಂದು ಸಣ್ಣ ಗಂಟುಗಳಿಲ್ದಲ್ಲಿರೋ ಹಾಗೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಮಿತ್ಕೊಂಡು ಅದಕ್ಕೆ ಚಿಟಿಕೆ ಪುಡಿ ಉಪ್ಪನ್ನ ಸೇರಿಸ್ಕೊಂಡು 1/4 ಕಪ್ಪಷ್ಟಿಲ್ಲಿ ಕಾರ್ನ್ಫ್ಲೋರ್ನ ತೊಗೊತಾ ಇದ್ದೀನಿ. ಅಷ್ಟೇ ಸಾಕಾಗುತ್ತೆ. 1/4 ಕಪ್ಪು ಕಾರ್ನ್ಫ್ಲೋರ್ ಹಾಕಿ ನೀರೇನು ಮಿಕ್ಸ್ ಮಾಡಬಾರ್ದು. ಹಾಗೆಯೇ ಗಟ್ಟಿಗೆ ಚೆನ್ನಾಗಿ ಮಿತ್ಕೋಬೇಕು. ಏನಾದರೂ ಗಂಟುಗಳಿದ್ದರೆ ಆಲೂಗಡ್ಡೆದು ಅದನ್ನು ಚೆನ್ನಾಗಿ ನಾದಿ ಮಿತ್ಕೊಂಡು ಚಪಾತಿ ಹಿಟ್ಟಿನ ಥರ ಗಟ್ಟಿಗೆ ಮಿತ್ಕೋಬೇಕು, ತೆಳ್ಳಗಿರಬಾರ್ದು. ಸೊ ಗಟ್ಟಿಗೆ ಹಿಟ್ಟು ಎಲ್ಲ ಹೊಂದ್ಕೊಳ್ಳೋ ಹಾಗೆ, ಹಿಟ್ಟು ಆಲೂಗಡ್ಡೆ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮೇಲ್ಗಡೆ ಹಿಟ್ಟಿಟ್ಟು ಅಥವಾ ಆಲೂಗಡ್ಡೆ ಸಪ್ರೇಟಾಗಿ ಕಾಣಬಾರ್ದು. ಚೆನ್ನಾಗಿ ಮಿತ್ಕೊಂಡ್ಮೇಲೆ ಈ ರೀತಿ ರೌಂಡಿಗೆ ಮಾಡಿಟ್ಕೊಳ್ಳಿ. ಪೂರ್ತಿ ಹಿಟ್ಟನ್ನು ಈ ರೀತಿ ರೌಂಡಿಗೆ ನಾವು ಜಾಮೂನ್ಗೆಲ್ಲ ಹೇಗೆ ಮಾಡ್ತೀವಿ ಹಾಗೆ ಮಾಡಿಟ್ಕೊಂಡು ಒಂದು ವಾಟರ್ ಬಾಟಲ್ ಸಹಾಯದಿಂದ ಈ ರೀತಿ ಪ್ರೆಸ್ ಮಾಡಿ ನೋಡಿ ಮಶ್ರೂಮ್ ಶೇಪ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಬೇಕು ಅಂದರೆ ಸ್ವಲ್ಪ ನೀರು ಎತ್ಕೊಂಡು ಬಾಟಲ್ಗೆ ಅಂಟುತ್ತೆ ಅಂದರೆ ಈ ರೀತಿ ಪ್ರೆಸ್ ಮಾಡ್ಬೋದು. ಯಾವುದೇ ಬಾಟಲ್ ಸಹಾಯದಿಂದ ಮಾಡ್ಬೋದು. ಬಾಟಲ್ ಸ್ವಲ್ಪ ಚೂಪಾಗಿದ್ದರೆ ಅದೇನೋ ಸ್ವಲ್ಪ ಉದ್ದಕ್ಕೆ ಬರುತ್ತೆ. ಈ ರೀತಿ ತಟ್ಟೆ ಮೇಲೆ ಇಟ್ಕೊಂಡು ಮಶ್ರೂಮ್ ಶೇಪ್ ಕೊಡೋದು ತುಂಬ ಈಸಿಯಾಗಿ ಮಾಡ್ಬೋದು ನಾವು ಇದನ್ನು, ಜಾಸ್ತಿ ಟೈಮು ತೊಗೊಳ್ಳಲ್ಲ. ಈಗ ನೋಡಿ ಎಲ್ಲ ಮಶ್ರೂಮ್ಸ ರೆಡಿಯಾಗಿದೆ. ಡಿಟೋ ಮಶ್ರೂಮ್ ಥರನೇ ಇದೆ. ಯಾರಿಗೆಲ್ಲ ಮಶ್ರೂಮ್ ಅಲರ್ಜಿ ಇರುತ್ತೆ, ಮಶ್ರೂಮ್ ತಿನ್ನಲ್ಲ, ಅವರು ಈ ರೆಸಿಪಿನ ಟ್ರೈ ಮಾಡ್ಬೋದು. ಟೇಸ್ಟು ಡಿಫ್ರೆಂಟ್ ಆಗಿರುತ್ತೆ ಮತ್ತು ಎಲ್ಲೂ ನಮಗೆ ಹಿಟ್ಟು ತಿಂದಂಗೆ ಅನಿಸಲ್ಲ ಅಥವಾ ಬರೀ ಆಲೂಗಡ್ಡೆ ತಿಂದಂಗೆ ಅನಿಸಲ್ಲ. ಎರಡು ಚೆನ್ನಾಗಿ ಹೊಂದ್ಕೊಂಡು ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದೀತಿರುವ ನೀರಿಗೆ ಈ ಮಶ್ರೂಮ್ಗಳನ್ನ ಹಾಕಬೇಕು. ಈ ಮಶ್ರೂಮ್ ನೋಡಿ ಈಗ ಕೆಳಗಡೆ ತಳದಲ್ಲಿದೆ ಅಲ್ವಾ, ಇದು ಕುದ್ದಿ ಬಂದರೂ ಒಂದು 10 ನಿಮಿಷ ಕುದಿಸ್ಬೇಕು. ಯಾವಾಗ ಎಲ್ಲ ಮಶ್ರೂಮ್ಸ್ ಕುದ್ದು ಮೇಲೆ ಬರುತ್ತಲ್ಲ ಅವಾಗ ಅದು ಬೆಂದಿದೆ ಅಂತ. ಹಿಟ್ಟು ಹಾಕಿರೋದ್ರಿಂದ ಈ ರೀತಿ ಬೇಯಿಸಬೇಕು. ನೋಡಿ ಎಲ್ಲ ಮೇಲೆ ಬರುತ್ತೆ, ಮೇಲೆ ಬಂದಾಗ ಬೆಂದಿದೆ. ಈಗ ಅದನ್ನು ಒಂದೊಂದನ್ನೇ ತೆಗೆದು ತಣ್ಣೀರಿಗೆ ಹಾಕ್ಕೋಬೇಕು. ತಕ್ಷಣವೇ ತಣ್ಣೀರಿಗೆ ಹಾಕ್ಕೊಳ್ಳಿ. ಇದು ನಾರ್ಮಲ್ ರೂಮ್ ಟೆಂಪ್ರೇಚರ್ ವಾಟರು, ಏನು ರೆಫ್ರಿಜರೇಟರ್ ಇರುವಂಥ ಕೋಲ್ಡ್ ವಾಟರಲ್ಲ, ರೂಮ್ ಟೆಂಪ್ರೇಚರ್ ವಾಟರಲ್ಲೇ ಈ ರೀತಿ ಹಾಕ್ಕೋಬೇಕು. ನೋಡಿ ಒಂದಕ್ಕೊಂದು ಅಂಟ್ಕೊಳಲ್ಲ, ಎಷ್ಟು ಚೆನ್ನಾಗಿ ಮಶ್ರೂಮ್ಸು ರೆಡಿಯಾಗಿದೆ ಅಂತ. ಈಗ ಮಶ್ರೂಮ್ ಎಲ್ಲ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ಈ ಮಶ್ರೂಮ್ನ ನೀರಿಂದ ತೆಗೆದು ಒಂದು ಪ್ಯಾನ್ಗೆ ಹಾಕ್ಕೊತಾ ಇದ್ದೀನಿ. ಎಲ್ಲ ಮಶ್ರೂಮ್ನ ಸ್ವಲ್ಪ ನೀರಿಲ್ದಂಗೆ ಒಂದು ಪ್ಯಾನ್ಗೆ ಹಾಕ್ಕೊಳ್ಳಿ. ಈಗ ಇದಕ್ಕೆ ನಾವು ಇಲ್ಲಿ 1 ಸ್ಪೂನಷ್ಟು ಸೋಯಾ ಸಾಸ್ನ ಹಾಕ್ಕೊತಾ ಇದ್ದೀನಿ. 1 ಸ್ಪೂನು ಸೋಯಾ ಸಾಸ್ ಹಾಕಬೇಕು. ಇಲ್ಲಿ ಇದನ್ನ ಕುದಿಸೋದು ಅಥವಾ ಬೇಯಿಸೋ ಅಗತ್ಯ ಇಲ್ಲ. ಸೋಯಾ ಸಾಸ್ನ ಡೈರೆಕ್ಟಾಗಿ ನಾವೇನು ರೆಡಿ ಮಾಡಿಟ್ಕೊಂಡಿದ್ದೀವಲ್ಲ ಆ ಮಶ್ರೂಮ್ಗೆ ಹಾಕ್ಕೊಳ್ಳಿ. 1 ಸ್ಪೂನಷ್ಟು ಚಿಲ್ಲಿ ಸಾಸ್ ಹಾಕ್ಕೊತಾ ಇದ್ದೀನಿ ಖಾರಕ್ಕೆ.
ಮತ್ತು ಅದಕ್ಕೆ ಒಂದು ಸ್ಪೂನಷ್ಟು ಟೊಮೆಟೊ ಸಾಸನ್ನ ಇಲ್ಲಿ ಹಾಕ್ಕೊತಿದ್ದೀನಿ. ಈ ರೀತಿ ಈ ಮೂರು ಸಾಸ್ಗಳನ್ನ ಹಾಕ್ಕೊಂಡು ಲೈಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಡಿದಲ್ಲೇ ಇರೋ ಹಾಗೆ ಜಾಸ್ತಿ ಫೋರ್ಸ್ ಕೊಡ್ದಲೇ ತುಂಬ ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಒಂದು ಸಣ್ಣ ಪ್ಯಾನ್ಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಚೆನ್ನಾಗಿ ಸಣ್ಣಗೆ ಹೆಚ್ಚಿಟ್ಕೊಂಡಿರುವಂತಹ ಒಂದು 5-6 ಎಸಳು ಬೆಳ್ಳುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಬ್ರೌನ್ ಬರೋವರೆಗೂ ಅದನ್ನ ಬೇಯಿಸಬೇಕು. ಅದು ಬಿಸಿ ಇರುವಾಗಲೇ ಆ ಒಗ್ಗರಣೆನ ಆ ಮಶ್ರೂಮ್ಸ್ಗೆ ಹಾಕಿ ಈಗ ಅದನ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತ. ಇದಕ್ಕೆ ಈಗ ಡೆಕೋರೇಟ್ಗೆ ನಾನಿಲ್ಲಿ ಎಳ್ಳನ್ನ ಯೂಸ್ ಮಾಡ್ತಿದ್ದೀನಿ. ಇಲ್ಲಿ ನಾನು ಕೆಂಪೆಳ್ಳು ಹಾಕಿದ್ದೀನಿ, ನೀವಿಲ್ಲಿ ಬಿಳಿ ಎಳ್ಳನ್ನ ಯೂಸ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಫೈನಲ್ ಆಗಿ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೇನುತುಪ್ಪನ ಮೇಲ್ಗಡೆ ಹಾಕಿದ್ರೆ ಆಯಿತು. ಚೆನ್ನಾಗಿರುವಂತಹ ರುಚಿಯಾದ ಒಂದು ಹೊಸ ರೆಸಿಪಿ Potato Mushroom ರೆಡಿಯಾಗಿದೆ. ಪೊಟ್ಯಾಟೊಯಿಂದ ಈ ರೆಸಿಪಿನ ಟ್ರೈ ಮಾಡಿ ಎಲ್ಲರೂ ಇಷ್ಟಪಡ್ತಾರೆ. ನೀವು ಇದೇ ಮೊದಲನೇ ಬಾರಿಗೆ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಪೊಟ್ಯಾಟೊದಲ್ಲಿ ಈ ರೀತಿ ಒಂದು ಅಡುಗೆ ಮಾಡಿದ್ರೆ ಯಾರೆಲ್ಲ ಇಷ್ಟಪಡಲ್ಲ ಹೇಳಿ. ನೋಡಿ ಮಶ್ರೂಮ್ ಎಷ್ಟು ಚೆನ್ನಾಗಿದೆ ಅಂತ, ಡಿಟ್ಟೋ ಮಶ್ರೂಮ್ ಥರನೇ ಇದೆ, ಟೇಸ್ಟು ಸಹ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. Thanks for watching.